Kichcha Sudeep ಹಾಗೂ DARSHAN ನಡುವೆ ಎಲ್ಲವೂ ಸರಿಯಿಲ್ಲದೆ ಹೋದ್ರೂ ತಮ್ಮ ಪಾಡಿಗೆ ತಾವು ಆರಾಮಾಗಿದ್ರು. ಯಾರಿಗೂ ತಮ್ಮ ಮಧ್ಯೆ ವೈಮನಸ್ಸಿರೋದನ್ನ ತೋರಿಸಿಕೊಳ್ಳದೆ ಸುಮ್ಮನಿದ್ರು. ಆದ್ರೆ ಅದ್ಯಾವಾಗ ಮೊನ್ನೆ DARSHAN ಬರ್ಡೇ ದಿನ ಖಾಸಗಿ ವಾಹಿನಿಯ ನಿರೂಪಕಿಯೊಬ್ರು ವಿಡಿಯೋದಲ್ಲಿ DARSHAN ಬಗ್ಗೆ ಹೊಗಳ್ತಾ ಹೊಗಳ್ತಾ ಕಿಚ್ಚ ಹಾಗೂ ದಚ್ಚು ಕುಚುಕು ಗೆಳೆತನದ ಬಗ್ಗೆ ಮಾತನಾಡಲು ಶುರು ಮಾಡಿದ್ರು. ಆವಾಗ ಮೆಜೆಸ್ಟಿಕ್ ಸಿನಿಮಾದಲ್ಲಿ SUDEEPಗೆ ಬಂದಿತ್ತು ಚಾನ್ಸ್. ಅದನ್ನ SUDEEP ಅವರು ರಿಜೆಕ್ಟ್ ಮಾಡಿ DARSHAN ಅವರನ್ನ ಆ ಜಾಗಕ್ಕೆ ರೆಫರ್ ಮಾಡಿದ್ರು ಅಂತ ಹೇಳಿಬಿಟ್ರು. ಇದನ್ನ ನೋಡಿದ್ದೇ ನೋಡಿ DARSHAN ಫ್ಯಾನ್ಸ್ ರೊಚ್ಚಿಗೆದ್ರು. ಡಿ ಕಂಪನಿಯ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಆ ನಿರೂಪಕಿಗೂ ಕ್ಲಾಸ್ ತೆಗೆದು ಹೊರಗೂ ಟಾಂಗ್ ನೀಡಿದ್ರು. ಹಿಂಗೆ ಈ ಜಗಳ ಮುಂದುವರೆದು ಈಗ ಖುದ್ದು DARSHAN ಅವರೇ ಟ್ವೀಟ್ ಮಾಡಿ ಸತ್ಯಾಸತ್ಯತೆ ಬಗ್ಗೆ ಎಲ್ರಿಗೂ ತಿಳಿಯೋ ಹಾಗೆ ಕ್ಲಾರಿಟಿ ನೀಡಿದ್ದಾರೆ. ಸದ್ಯ SUDEEP ಉತ್ತರಕ್ಕಾಗಿ ಎಲ್ಲರೂ ಎದುರು ನೋಡ್ತಿದ್ದಾರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.